ಹಾಯ್ ಫ್ರೆಂಡ್ಸ್, Malnad Recipeಗೆ ಸ್ವಾಗತ. ಇವತ್ತಿನ ಒಂದು ಟೇಸ್ಟಿ ಆದಂತಹ ಹಾಗೆ ಸಾಫ್ಟ್ ಆದಂತಹ ಮಂಗಳೂರು ಸೌತೆಕಾಯಿಂದ ಹೇಗೆ ನಾವು ದೋಸೆಯನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ. ಇದನ್ನು ಬೆಳಗ್ಗೆ breakfast ಇಗಾದರೂ ಮಾಡ್ಕೊಳ್ಬೋದು, ಹಾಗೆ ಸಂಜೆ snacks ಇಗಾದರೂ ಕೂಡ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಈ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಇದನ್ನ ಮಾಡ್ಲಿಕ್ಕೆ ನಾನು 1 ಕಪ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಯಾವುದೇ ಅಕ್ಕಿ ಆದರೂ ತೊಗೊಳ್ಬೋದು, ದಪ್ಪ ಅಕ್ಕಿ ಅಥವಾ ಸೋನಾ ಮಸೂರಿ ಅಕ್ಕಿ, ಹಾಗೆ ದೋಸೆ ಅಕ್ಕಿ, ಯಾವ ಅಕ್ಕಿನಾದರೂ ತೊಗೊಳ್ಬೋದು. ಇದನ್ನು ಒಂದು ಬೌಲಿಗೆ ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಒಂದು 2ರಿಂದ 3 ಸರಿ ಚೆನ್ನಾಗಿ ಅಕ್ಕಿಯನ್ನು ವಾಶ್ ಮಾಡ್ಕೊಳ್ಳೋಣ. ಇವಾಗ ನೀರನ್ನು ಚೆಲ್ಲಿಬಿಟ್ಟು ಆ ಅಕ್ಕಿಗೆ ಅಕ್ಕಿ ಮುಳುಗುವಷ್ಟು ಮತ್ತೆ ನೀರು ಹಾಕಿ ಇದು ಅಕ್ಕಿ ಚೆನ್ನಾಗಿ ನೆನಿಬೇಕು. ಆ ಕಾರಣಕ್ಕೆ ಇದನ್ನು ಮುಚ್ಚಿಬಿಟ್ಟು ಒಂದು 4ರಿಂದ 5 ಗಂಟೆ ಚೆನ್ನಾಗಿ ಅಕ್ಕಿ ನೆನೆಲಿಕ್ಕೆ ಬಿಡಿ. ಇವಾಗ ಮತ್ತೆ ಪಕ್ಕದಲ್ಲಿ ನಾವು ಒಂದು ಅರ್ಧ ಮಂಗಳೂರು ಸೌತೆಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿರೋದನ್ನೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ತುಂಬ ಮೆತ್ತಗಾಗಿತ್ತು ಅಥವಾ ಎಲ್ಲೋ ಬಣ್ಣ ತಿರುಗಿತ್ತು ಅಂದರೆ ಮೆತ್ತಗಾಗಿದ್ದರೆ ದೋಸೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಒಳಗಡೆ ಬೆಂಡಾದಂಗಿರುತ್ತೆ. ಆ ಕಾರಣಕ್ಕೆ ತೊಳೆದ್ಬಿಟ್ಟು ಸಿಪ್ಪೆ ತೆಗೆದು ಈ ಮೀಡಿಯಮ್ ಗಾತ್ರದಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ 1 ಕಪ್ಪು ಮಂಗಳೂರು ಸೌತೆಕಾಯಿ ಹೋಳುಗಳು. ಹಾಗೆ ಇವಾಗ ಅಕ್ಕಿ ನೋಡೋಣ. ಇದನ್ನು ನೆನೆಸ್ಬಿಟ್ಟು 4 ಗಂಟೆ ಆಗಿದೆ, ಚೆನ್ನಾಗಿ ಅಕ್ಕಿ ನೆಂದಿದೆ. ನೀಟಾಗಿ ಅಕ್ಕಿ ನೆಂದಮೇಲೆ ನೀರನ್ನು ತೆಗೆದುಬಿಟ್ಟು ಒಂದು ದೊಡ್ಡ ಮಿಕ್ಸಿ ಜಾರ್ ಇಟ್ಕೊಂಡು ನೆನೆಸಿಟ್ಟಿರುವಂತಹ ಅಕ್ಕಿಯನ್ನು ಹಾಕೊಳ್ಳೋಣ. ಹಾಗೆ ನಾವು ತೊಳೆದು ಹೆಚ್ಚಿಟ್ಕೊಂಡಿರುವಂತಹ ಸೌತೆಕಾಯಿ ಹೋಳುಗಳನ್ನು ಕೂಡ ಹಾಕೊಳ್ಳೋಣ. ಇದನ್ನು ತುರಿದ್ಬಿಟ್ಟು ಕೂಡ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ಅರ್ಧ ಕಪ್ಪು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ದೋಸೆಗೆ ಒಳ್ಳೆ ರುಚಿ ಕೊಡುತ್ತೆ. ತದನಂತರ ಇಲ್ಲಿ ನಾನು ಒಂದು ಏಲಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಒಡೆದ್ಬಿಟ್ಟು ಒಳಗಡೆ ಬೀಜ ಹಾಕ್ಕೊಳ್ಳಿ. ಇದು ಸಿಹಿ ದೋಸೆ ಆಗಿರೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೀವು ಬೇಕು ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ಬೋದು. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನೀರು ಹಾಕ್ಕೊಳ್ಳದೆ ಹಾಗೆ ರುಬ್ಕೊಳ್ಳಿ, ಯಾಕಂದರೆ ಸೌತೆಕಾಯಲ್ಲಿ ಸ್ವಲ್ಪ ನೀರಿರೋದ್ರಿಂದ. ಆಮೇಲೆ ಬೇಕು ಅನಿಸಿದರೆ ಸ್ವಲ್ಪ ಸ್ವಲ್ಪವಾಗಿ ನೀರು ಆ್ಯಡ್ ಮಾಡ್ತಾ ಸ್ಮೂತಾಗಿ ರುಬ್ಕೊಳ್ಬೇಕು. ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಸ್ವಲ್ಪ ನೋಡಿ, ಮಿಶ್ರಣ ಸ್ವಲ್ಪ ಗಟ್ಟಿಯಾಗಿದೆ. ತುಂಬ ಗಟ್ಟಿಯಾಗೂ ಬೇಡ, ಹಾಗೆ ತುಂಬ ತೆಳುವಾಗೂ ಬೇಡ. ಆ ಕಾರಣಕ್ಕೆ ಇಲ್ಲಿ ನಾನು ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿಬಿಟ್ಟು ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತದನಂತರ ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಳಿ. ನಾನಲ್ಲಿ ಅರ್ಧ ಕಪ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವೀಟಾಗೆ ಮಾಡ್ಕೊಳ್ತಾ ಇದ್ದೀನಿ. ಸಿಹಿ ಕಡಿಮೆ ತಿಂತೀನಿ ಅಂದರೆ ಇನ್ನೂ ಕಡಿಮೆ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಹಾಗೆ ಅಂಗಡಿ ಬೆಲ್ಲ ಹಾಕ್ಕೊಳ್ಳೋರಾಗಿದ್ದರೆ ಅಥವಾ ಉಂಡೆ ಬೆಲ್ಲ ಹಾಕ್ಕೊಳ್ಳೋರಾಗಿದ್ದರೆ ನೀವು ಡೈರೆಕ್ಟಾಗಿ ರುಬ್ಬಬೇಕಾದ್ರೆ ಸಣ್ಣದಾಗಿ ಕುಟ್ಬಿಟ್ಟು ಹಾಕ್ಕೊಂಡು ರುಬ್ಬೋದು. ಬೆಲ್ಲ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಬೆಲ್ಲ ಕರಗುತ್ತೆ. ಇದು ಸಾಫ್ಟಾಗಿರೋದ್ರಿಂದ ನನ್ನ ಹಿಟ್ಟಿಗೆ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಇವಾಗ ಇದಕ್ಕೊಂದು 2 ಚಿಟಿಕೆಯಷ್ಟು ಅಡುಗೆ ಸೋಡಾವನ್ನು ಹಾಕ್ಕೊಳ್ಳೋಣ. ಅಡುಗೆ ಸೋಡಾ ಹಾಕ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ದೋಸೆ. ಇದು ಇನ್ಸ್ಟೆಂಟ್ ದೋಸೆ ಆಗಿರೋದ್ರಿಂದ ಅಡುಗೆ ಸೋಡಾ ಹಾಕ್ಕೊಳ್ಳೇಬೇಕು, ಆವಾಗಲೇ ನಿಮಗೆ ಸಾಫ್ಟ್ ಅನಿಸೋದು. ಮೊದಲೇ ನಾನು ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ. ಇದಕ್ಕೊಂದು ಟೇಬಲ್ ಸ್ಪೂನಷ್ಟು ನೀರನ್ನು ಈ ರೀತಿ ಚಿಮುಕ್ಸ್ಬಿಟ್ಟು ಪೇಪರ್ ನ್ಯಾಪ್ಕಿಂದ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ದೋಸೆ ನೀಟಾಗಿ ಎದ್ದೇಳುತ್ತೆ. ನೀಟಾಗಿ ಕ್ಲೀನ್ ಮಾಡಿರುವಂಥ ತವ ಮೇಲೆ ಇವಾಗ ಒಂದು ಸ್ಕೂಪ್ ಹಿಟ್ಟನ್ನು ತೊಗೊಂಡು ಈ ರೀತಿ ದೋಸೆ ಥರ ಹಾಕೊಳ್ಳೋಣ. ತುಂಬ ತೆಳುವಾಗಿ ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೆಟ್ ದೋಸೆ ಎಲ್ಲ ಯಾವ ರೀತಿ ಹಾಕ್ಕೊಳ್ತೀರೋ ಆ ರೀತಿ, ನಾನು ಯಾವ ಥರ ಹಾಕ್ಕೊಂಡಿದ್ದೆ ನೋಡಿ ಅದೇ ಥರ ಹಾಕ್ಕೊಳ್ಳಿ. ಇವಾಗ ಮುಚ್ಚಿಬಿಟ್ಟು ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಬಿಟ್ಟು 3ರಿಂದ 4 ನಿಮಿಷ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಲಿ. ಈ ದೋಸೆಯನ್ನು ತಿರುಗಿಬಿಟ್ಟು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದೇ ಕಡೆ ಬೇಯಿಸ್ಕೊಳ್ಳೋದು. ಆ ಕಾರಣಕ್ಕೆ ನೀಟಾಗಿ ಬೇಯಬೇಕು. ನೀಟಾಗಿ ಬೆಂದಾದಮೇಲೆ ಇದಕ್ಕೆ 1ರಿಂದ 1.5 ಟೀ ಸ್ಪೂನಷ್ಟು ಮೇಲೆಯಿಂದ ತುಪ್ಪವನ್ನು ಹಾಕ್ಕೊಳ್ಳೋಣ. ಈ ದೋಸೆಗೆ ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ ಕೇಸ್ ತುಪ್ಪ ಬೇಡ ಅನ್ನೋರು ಸ್ಕಿಪ್ ಕೂಡ ಮಾಡ್ಬೋದು.
ಎಣ್ಣೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಎಣ್ಣೆ ಅಷ್ಟು ಇದಕ್ಕೆ ಸೂಟಬಲ್ ಅಲ್ಲ, ತುಪ್ಪನೇ ಒಳ್ಳೆ ರುಚಿ ಅನಿಸೋದು. ನೋಡಿ ನೀಟಾಗಿ ಚೆನ್ನಾಗಿ ಬೆಂದಿದೆ, ನೀಟಾಗಿ ಎತ್ತಲಿಕ್ಕೆ ಕೂಡ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇವಾಗ ಎತ್ಬಿಟ್ಟು ಪಕ್ಕದಲ್ಲಿ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಸೆಕೆಂಡ್ ಬ್ಯಾಚ್ ಹಾಕೋಬೇಕಾದ್ರೂ ಅಷ್ಟೇ, ಮತ್ತೆ ಹಾಕ್ಕೊಳ್ಬೇಕಾದ್ರೂ ಅಷ್ಟೇ, ನೀರನ್ನು ಚುಮುಕ್ಸ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಸ್ಕೂಪಿಂದ ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡಿ ಮುಚ್ಚಿಬಿಟ್ಟು ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಂಡು ನೀಟಾಗಿ ಬೆಂದ ಮೇಲೆ ತುಪ್ಪ ಬೇಕು ಅಂದರೆ ಸವರ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಸ್ಕಿಪ್ ಮಾಡಿ ತೆಗೆದಿಟ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದನ್ನು ಇವಾಗ ನಾವು ಬಿಸಿ ಬಿಸಿಯಾಗಿ ತಿಂತೀನಿ ಅಂದರೆ ತುಪ್ಪ ಜೊತೆ ಸರ್ವ್ ಮಾಡಿ, ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಸರ್ವ್ ಮಾಡ್ತೀನಿ ಅಂತ ಹೇಳಿದರೆ ಕಾಯಿ ಹಾಲು ಜೊತೆಗೆ ಸರ್ವ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಸಾಗರ ಸೈಡು, ಸಾಗರ, ಹೊಸನಗರ, ಈ ಕಡೆ ಉಡುಪಿ, ಮಂಗಳೂರು ಆ ಸೈಡೆಲ್ಲ ಜಾಸ್ತಿ ಮಾಡ್ತಾರೆ ಈ ರೀತಿ ದೋಸೆಯನ್ನು. ತುಂಬ ಚೆನ್ನಾಗಿರುತ್ತೆ ಕೂಡ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.